सैरेद ना सैर्याद नाई नाईग नाई गी बाळ फरक हो मला माहिती नाही मी की आता सांगतो कि ऐका तुम्हाला माहित नसलं तर काय झालं मी सांगतो कि आता इकडे महाराष्ट्र आहे हो सगळं मराठी आहे सगळं समजून येते ಏನ್ ಹೇಳಿ ಬದಲಿಲ್ಲ ನಾಯಿ ಸುಮಾರತ್ರಿ ನಾ ಹೆಣ್ಣ ನಾಯಿ ಸುಮಾರು ದಿನ ಹೇಳ್ತಾರವ್ರು ಹೆಣ್ಣ ನಾಯಿ ಸುಮಾರು ಹಾ ನೀವೊಂದ್ ಮಾತ್ ಹೇಳ್ತೀನಿ ಕೇಳಬಾಗಪ್ಪಜಾ ಚಲೋ ಬಾಳ ಒಂದ್ ಎರಡ್ ನಾಯಿ ಸಾಕಿದ್ರು ಬೇಟಿ ಹೇಳಿ ಬ್ಯಾಟಿಗಾರ ಮನೆಯಾಗ ಒಂದ್ ಹೆಣ್ಣ ಒಂದ ಒಂದ್ ಹೆಣ್ಣ ಗಂಡ ಎರಡ್ ನಾಯಿ ಸಾಕಿದ್ರು ದಿನನಿತ್ಯ ಅಡವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಕೆಲಸ ಆಡ್ಬೇಕ ತಗೊಂಡು ಹೋಗ್ತಿದ್ರು ಅಡಿವ್ಯಾಗ ಹೋದ್ರೆ ಅಡ್ಡು ನಾಯಿ ಹೆಣ್ಣು ನಾಯಿ ಗಂಡ ನಾಯಿ ತಗೊಂಡು ಹಾದ್ರು ಅಡಿವ್ಯಾಗ ಮುಂದೆ ಹೋಗಿ ಮಲ ಪಾಲಯಲೇತಿ ಏ ನಮ್ಮ ಸುಖ ದುಃಖ ನಾವೇ ನಿಮ್ಮ ದೇವರದ್ದು ಅಲ್ಲೆ ಕೆಮ್ಮೋ ಕೂತ ಕೇಳಕೋತೇ ಏ ನಮ್ಮ ಸುಖ ದುಃಖ ನಾವೇ ನೋಡತೇವಾಮ್ಮ ದೇವರ ಅಲ್ಲೆ ಕೆಮ್ಮೋತೇ ಕೂತ ಕೇಳಕೋತೇ ನೀನೆ ದೇವರಂತ ಯಾರು ಯ ದೇವರನ್ನು ಮಾತಬ್ಯಾರೇತಿ ಏ ಇದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ ಹೆಂಗ ನಡಿತೀ ಹೆಂಗ ತಿರುಗತತಿ कारखाने रात्रि नड़ता के नाते ಆಗಿ ಆಗಿ I ದೇವರಿಗೆ ಸಾವಾಗಿಲ್ಲ ತೆಪ ಕೃಷ್ಣ ಪರಮಾತ್ಮನು ಒಂದು ದೇವ್ರ ಇದ್ದಲ್ಲ ಅವನು ದೇವ್ರ ದೇವರಿಗೆ ಸಾವಾಗಿಲ್ಲ ಅಂತ ಹೇಳ್ರಿ ಗಂಡ ಹಾಡವರು ಕೃಷ್ಣ ಪರಮಾತ್ಮನು ಒಂದು ದೇವ್ರ ನಿನ್ನ ಕೃಷ್ಣ ಪರಮಾತ್ಮ ಬರೇ ಒಂದ ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನ ಮಹಾಭಾರತ ಲೇಖಿ ಐತಿದು ದ್ವಾಪಾರ ಯುಗ ಅಂತ್ಯ ಕಾಲಕ್ಕೆ ಅಂತ್ಯಕಾಲಕ್ಕ ದ್ವಾಪಾರ ಯುಗದ ಅಂತ್ಯಕಾಲ ಬಂದಿತ್ತು ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಒಂದು ಗಿಡದ ಬುಡಕ ಕೂತಿದ್ದ ಬ್ಯಾಟಿ ಆಡ್ಬೇಕಂತ ಹೇಳಿ ಮಂತ ಒಬ್ಬ ನರ್ಮಾನ ಹಾಲಿ ಬ್ಯಾಟಿ ಆಡ್ಬೇಕಂತ ಹೇಳಿ ಬಂದಿದ್ದ ಬ್ಯಾಟಿ ಆಡ್ಲಕ ಬಂದಾಗ ಕೃಷ್ಣ ಪರಮಾತ್ಮ ಅವನ ಪಕ್ಕವನ ಕಣ್ಣಿಗೆ ಪ್ರಾಣಿಗತ್ಲೆ ಕಂಡಿತು ಬರೀ ತಿಳಿ ಬರೀ ಸೌಂಡ್ ಬಂದದಕ್ಕಾಗಿ ಯಾವ್ದೋ ಪ್ರಾಣಿ ಗೊತ್ತೈತಿ ಗಿಡದ ಬ್ಯಾಟಿನ ಐತೆ ತಿಳಿದ ಬ್ಯಾಟಿ ಐತೆ ತಿಳ್ಕೊಂಡ ಗಿಡದ ಮರಿಗಿ ನಿತ್ತ ಗಿಡದ ಮರಿಗಿ ನಿತ್ತ ಗಿಡದ ಮರಿಗಿ ನಿತ್ತ ಬಾಣ ಹೊಡೆದ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು ಕೃಷ್ಣ ಪರಮಾತ್ಮನ ಅಂಗಾಲದಾಗ ನಟಾಗ ಜಾಗಾದ್ಮೇ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ದೇವರಿಗೆ ಸಾವಿಲ್ಲ ಅಂತ ನೀವು ಹೇಳ್ತೀರಿ ಹಹಾ ಮಾ ದೇವರಿಗೆ ಸಾವಿಲ್ಲ ಅಂತ ಬರೆ ಒಂದು ಮಾನವನ ಕೈಯಾಗ ಯಾಕ ಬಡಿಸಿಕೊಂಡ ಸತ್ತ ತಾ ಮಾಡಿದಂತ ಕರ್ಮ ತಾ ಮಾಡಿದಂತ ಕರ್ಮ ಉಂಡ ಹೋಗಬೇಕಾಗೈತಿ ಔಷಧಿ ಬೇಕಾಯಿತು ಅಂತ ಹೇಳಿ ಕೃತ ತೃತ ದ್ವಾಪರ್ ಕಲಿಯುಗ ಬೇಕಾದಂಗ ಔಷಧಿಯಿಂದ ನಿನ್ನ ಔಷಧಿ ಕುಲ್ಲ ಮಾಡಿ ಹೋಗೋಕ್ಕೆ ನಿಂದು ಬಿಡೋದಿಲ್ಲ ನಿಂದು ಬಾಕಿ ಹಂಗಿಲ್ಲ ಅದ ಮಣಮ ಮಣಮ ಕಾಮ ಇದ್ದಂಗ ಇವರು ತಂಗ್ರಿ ಆರು ತಿಂಗಳ ಅದಬೈಲಿನ ಮತ್ ಮತ್ ಆರು ತಿಂಗಳು ಈ ಕಡೆ ಚಾಲ್ ಓದ್ತಿರಿ ಹಂಗ ಮಾಡ್ಬೇಡ್ರಿ ಬಗಪ ದೊಡ್ಡ ಅದ ನನಗ ದೊಡ್ಡ ಹುದ್ದ ಕೊಡ್ಲಾಕ್ ಹೋಗಬೇಡವಾ ದೊಡ್ಡ ಹುದ್ದ ಕೊಡ್ಲಾಕ್ ಹೋಗ್ಬೇಡದ ಅದ್ರದ್ದು ಪಕ್ಕ ಪೇಚು ತಿಳದಿಲ್ ನಿಮಗುದ್ದ ಕೊಡಬೇಕಾಗಿ ನಮ್ದು ಗೊತ್ತ ಹೆಂಗ ಗೊತ್ತೇನ ಗಿಡ ಹತ್ತಿಸ್ತಿವ್ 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 ಹವ ಹಾಕಿ ಎತ್ತಿ ಎತ್ತಿ ಮ್ಯಾಲ ಕೆಳಗೊಮ್ಮೆ ಹೋಗುದಿ ಅಂದ್ರೆ ಮ್ಯಾಲ ಎಳ್ಳು ತಾಕತ್ತ ಆಗ್ಬಾರದು ಗಂಡ ಹೋಗಿ ಎತ್ತಂಗಿಲ್ಲ ಎತ್ತಂಗಿಲ್ಲ ಮ್ಯಾಲೆ ನಿಮ್ಮನ ಅದೇ ರೀತಿಯಾಗಿ ಹನುಮಂತ ಕ ಕರೋ ಈ ಲಿಂಗಿಲ್ಲದ ಆಡುಮುಟ್ಟ ಹೆಂಗೆ ಸರಿಗಿ ಕರ್ಕೊಂಡು ಹೋದ್ರೆ ಗವಿಗಿ ಒಲೆಂದ್ರ ಬಾಲೀಗೆ ಬಿದ್ದಿತ್ತು ಕಾಲಿಗೆ ಒಳ ತಿತ್ತ ಕೂಗಿ ಕೂಗಿ ಬಸರಾಗಿ ಅಂದ್ರೆ ಲಿಂಗ ಐಕಿಗೆ ಬರೇ ಒಂದು ಐತ್ಯತ್ ಇವ್ರು ಹೇಳ್ತಾರೆ ಹಾಂ ಒಂದು ಲಿಂಗ ಐತ್ಯತ್ ಅಂತ ಅವರು ನೀವು ಇನ್ನೊಬ್ಬ ನಿಮ್ಮ ವದನ ಐಕಿಗೆ ಎರಡು ಲಿಂಗ ಅದಾವತ್ ಹೇಳಿ ಪೂಜೆ ಮಾಡ್ಯಾನವ ಸಾಂಗ ಎಂಬ ಶರಣ ಸಾಂಗ ಎಂಬ ಶರಣ ಬಸವಣ್ಣಪ್ಪ ನನಗೆ ಒಂದ ಕಟ್ಟೆನು ಇಕ್ಕೆ ಎರಡು ಕೊಟ್ಟ ನೋಡತ್ತ ಬಸವಣ್ಣಪ್ಪ ಎಲ್ಲರಿಗೆ ಊಟಕ್ಕೆ ಹಾಕಿ 1 ರೂಪಾಯಿ ಕೊಡ್ತಿದ್ದ ಹಾ ನಾಣ್ಯ ಕೊಡ್ತಿದ್ದ ಹೌದು ಸಾಂಗೈ ಅಂದ ಇದು ಒಂದ ನಾಣ್ಯ ಕೊಡതിനാ ಏನು ಮಾಡ್ಲಿ ಅಂದ ಏನು ಮಾಡ್ಲಿ ಅಂದಾಗ ಇವ ಸಾಂಗೈ ಅಂದ ಸಾಂಗೈನೊಳಗೆ ಒಳಗೆ ಅಂತ ಬೇರೆ ಹೊಕ್ಕಿತ್ತರಿ ಹಾ ಹಾ ಅದು ಹಿಂದೆ ಬಂತು ನೋಡು ದಾಂಡ ಇಲ್ಲದ ಪಾಠ ಏನ್ ಹೇಳು ಪಕ್ಕ ಆ ಕಡೀಲ ಪಕ್ಕ ಈ ಕಡೀಲ ಇಲ್ಲ ಇದನ್ನ ತಗೊಂಡೆ ಏನು ಮಾಡ್ಲಿ ನನಗೊಂದು ಆಸೆ ಆಗೈತಿ ಅಂದವ ನನಗೊಂದು ಹೆಂಗಸಿನ ಮನೆಗೆ ಹೋಗಂಗಾಗೈತಿ ಆಗೈತಿ ಅಕ್ಕಿ ಮ್ಯಾಲೆ ಇಚ್ಛೆ ಆಯ್ತ ಅಕ್ಕ ಮನ್ಸಕ್ ಹೋಗಿ ಏದೊಂದು ರೂಪಾಯಿ ಕೊಟ್ಟಾಕಿ ರಾವ್ದನ ಎಂದ ರೊಕ್ಕ ಕೊಟ್ಟು ಹೆಂಗಸನ ಮಾಡಿ ಬರಾವ್ದ ಒಂದ್ ದಗದಾತ್ರೆಯಲ್ಲಿ ಏನಾಪಾ ಅಂತಂದ್ರೆ ತಗೊಂಡ ವಾದ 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 ಬಳಕ ಮತ್ತೆ ಸಂಗಯ ಎಲ್ಲಿ ಪುಂಡತಿಯಲ್ಲಿ ಬರೀ ಲಿಂಗ ಪೂಜೆನ ಮಾಡ್ತಿತ್ತು ಇದಕ್ಕ ಕೂತ್ರು ಮಾಡ್ತಿತ್ತು ಎದ್ರು ಮಾಡ್ತಿತ್ತು ಬಿದ್ರು ಮಾಡ್ತಿತ್ತು ಸಂಗಯತ್ ಹೆಸರಿತ್ತು ಇತ್ತದಕ್ಕೂ ಅದರ ಒಳಗೊಂದು ಲಿಂಗ ಕಟ್ಟಿ ಬಿಟ್ಟಿದ್ದೀವಿ ಬಸವಣ್ಣ ಬಸವಣ್ಣಪ್ಪ ಲಿಂಗ ಕಟ್ಟಿ ಬಿಟ್ಟಿದ್ದ ಆ ಹೆಣ್ಮಗಳ ಮನಿಗ ಹೋದ ಮೈ ಮೇಲೆ ಒಂದು ಬಟ್ಟೆ ದಿಗಂಬರಿಯಾಗಿ ಮನಕೊಂಡಿದ್ದಳು ಹೆಣ್ಣ ಮಗಳ ಹೋಗಿ ನೋಡ್ತಾನ ಮನಿಯೊಳಗ ಒಂದೇ ನೋಡ್ತಾನ ನನ್ನ ಕೈಯಾಗ್ರೆ ಎಂತ ಮಳ್ಳ ಬಸವಣ್ಣ ಇರ್ಬೇಕು ಯಪ್ಪ ಅಂದವ ನನಗ್ರೆ ಒಂದ ಲಿಂಗ ಕೊಟ್ಟಾನ ಈಗ ಎರಡು ಲಿಂಗ ಇಟ್ಟಾನ ನಾವ್ ಒಂದ ಲಿಂಗದ ಈಕೆ ಎರಡ್ ಲಿಂಗದ ಕಿದಾಳಂದ್ರ ಈಕೆ ಹೆಚ್ಚನ ಕಾಳ ತಿಳ ಯಾಕೆ ಕುಚುಗಳ ತೊಳದ ಪೂಜೆ ಮಾಡ್ತಿದ್ಯಲೋ ಹುಚ್ಚು ಸಂಗಯ್ಯ ನೀ ಏನು ಲಿಂಗದ ಎರಡು ತಾಯಿ ಎರಡು ಎದಿಮೇಗಿನ ಕುಚಗೊಳ ತೊಳದ ಪೂಜೆ ಮಾಡ್ಲಾಕತ್ತ ಅದ್ರೊಳಗನ ಲಿಂಗ ಮತ್ತೆ ಪ್ರತ್ಯಕ್ಷ ಆದ ಸಾಕ್ಷಾತ್ ನಿನ ಪರಮಾತ್ಮ ಮತ್ತ್ ಇದ್ರೊಳಗ ಏನ ಎರಡು ಲಿಂಗ ಇದ್ದವ್ರು ನಾವು ಏನ ಒಂದ್ ನಿಮಗ್ ಮಾತ್ರ ಒಂದ ಐತೆ ನೋಡಿ ಗ್ಯಾರಂಟಿ ಗೊಳ್ಳಂಗ ಗೊತ್ತಂಗ ಲಿಂಗಿದ್ ಒಂದ ನಿನ್ನ ಲಿಂಗ ಇದು ಬೈಲಾ ಬಹಿರಂಗ ವ್ಯವಹಾರ ಸೋಮಬಾ ಹಾ ಯಾಕ ಹಾ ಅವ್ ಹೇಂಗಾಯಿತೆನೋ ಸುಮ ಕುಂಡರಂಲೆ ಇದೆನ್ ಬಿಡೋನಂಗಾಗಿದ್ರಿ ಹಾ ಯಾತಾ ಭಕ್ತಿ ತತ ದೇವ ಹಾ ಹಂಗಿಲ್ಲ ಅದು ಹಾ ಎಷ್ಟೋ ನಿಮ್ಮ ದೇವರ ಅಲ್ಲಿ ಓಲ ಪರಕ ವ್ಯವಹಾರ ಆಗ್ಯಾ ಆಗ್ಯಾ ಹಟ್ ದೇವರ ದೇವ್ರ ತಂದ್ರ ದೇವ ಪಾಡಿಗೆ ಜಿವಿ ನಂದ ಹೋಯಿತಲೆ ಹಾ ಅದು ಲಕ್ಷ್ಮಿ ತುರವಾದ ಜಿಮಯಿಗೆ ಉಳದ ತಿಗ್ಸದ ಹೌದು ಅದರಾಗೆ ನೂರಪ್ಪನ ಪಾಲ್ ಐತಿ ಎಲ್ಲಕಡೆ ಅವ್ಬಬೇಕು ಮತ್ತೆ ನಿನ್ನ ಗಾಳಿ ಬೀಸೋರು ನಾವು ಹಾ ಹಾ ಇಲ್ಲಿ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಅದಕ್ಕೆ ಆಗ್ತತಿಪ ಅದಕ್ ಶಾನಿಯ ಬಾಳದ್ರಿ ಏನಾದರೂ ಪರಮಾತ್ಮ ಬಹಳ ದೊಡ್ಡವ ನಾನ್ ನಿಮಗ್ ಒಂದಾಗ ಕೇಳಿನಿ ಬಾಗಪ್ಪಾಜ ಪರಮಾತ್ಮನ ಲಿಂಗ ಕಳಿಸಿ ಬಿದತಿ ಹೊಳ್ಳಿ ಯಾವಾಗ ಜೋಡ್ಸ್ಕೊಂಡ್ ಕೇಳೇನ್ರಿ ಅದಿಲ್ಲ ಅವ್ರ ವಿಷಯ ಬಿಡುಗಡೆ ಆಗಿಲ್ಲ ಭೂಮಿ ತಾಳಂಗಿಲ್ಲ ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಭೂಮಿ ತಾಳ ಮತ್ತು ಜಲಾರಿನ ಇರಲಿಕ್ಕೆ ಹೆಗಲ ಮೇಲೆ ಇಟ್ಕೊಂಡು ತಿರುಗತಿದ್ರಿ ಅದಕ್ಕೆ ಜಲಾರಿ ನೋತಾರ ಯವನಿ ನೋತಾರ ಜಲಾರಿ ಕೆಳಗೆ ಜಲಾರಿ ಐತಿ ಅದು ಪಕ್ಕಾ ಯವನಿ ಆಕಾರ ಲಿಂಗ ಐತಿ ಅದರಾಗ ಲಿಂಗ ಐತಿ ಅದು ತಿರಿಗೆ ಮತ್ತೆ ಪರಮಾತ್ಮ ಎಂದ ಹಚ್ಚಿಕೊಂಡ ಕೇಳಿದ್ವಿ ಹಾಗಾ ಸದ್ದ ಯವನಿ ಆಕಾರ ಜಲಾರಿ ಒಳಗ ಲಿಂಗ ಕೂತೈತಿ ಅದನ್ನ ತಗದು ಹೊಳಿ ಯಾವಾಗ ಹಚ್ಚಿಕೊಂಡ ನಾನು ಅಂತ ಕೇಳೆ ನಿಮ್ಮ ಗಂಡಾಡವರಿಗೆ ಯಾಕ ಬರಂಗೇಲೋ ಯಾ ನೀವು ಮಾರತರಿಯೋ ಭಾಗಪಣ ಯಾವಾಗ ಯಾವ ಹೆಣ ಮಕ್ಕಳು ಕೇಳತಿದ್ದಿಲ್ ತಿರಿಗಿ ಈಗ ಬಾಳ ಕೇಳಾತನೆ ಯಾಕೇನ ಪಕ್ಕ ಅಂಜಿಕೆ ಐತ್ರ ಹೊರಗೆ ಹಾ ಹಾ ಅವಳು ಕೇಳಿದ್ವಿ ಯಾಕೆ ಕೇಳತಾನೆ ಯಾವ ರ್ಯಟ್ ಕೇಳತಾರೆ ಹೇಳಕೋ ತ ವರ್ತಿದ್ ಅವ್ರು ಕೇಳೋರು ಗುರುವಾಣತಿಗಳ ಗಂಟ ಬಿದ್ದಿದ್ದಿಲ್ಲ ಅಂಗ ಹಾ ಹಾ ಐತಿ ಕರೆ ಕಿಡಿಗತ್ಲೆ ಐತಿ ಕರೆ ಕೆಟ್ಟ ಕೇಳತತ್ಲಿ ಇದಕ್ಕ ಒಂದ ಹೊಳಿ ಕೇಳಬೇಕತನವಾ ನಮ್ಮ ಪಾಪು ಏನು ನಿಮ್ಮ ಜಲಮ ಅವಗ ಸುಮ್ಮಕೊಂಡಲ ಬರಂಗಿಲ್ಲ ಅಕ್ಕ ಮುಕ್ಳ ಮೂಲ ಮೋಲಾ ದೇ ತಂಗಾ ಹೆದ ದೇವರನ್ನು ಸ್ವಾರಸ್ಯ ಮಾರ್ಗದ ಮಾರ್ ದೇವರ ಒಂದ್ ಮಾತ ಹೇಳ್ರಿ ಅಪ್ಪ ಹಲ್ಲು ಮುರಿತಾರು ಹ ನಿಮ್ಮ ಹಲ್ಲು ಮುರಿತಿವತ್ ಹೇಳ್ತಾರವ್ರು ಬುದ್ಧಿ ನಿಮ್ಮ ಹಲ್ಲು ಎಲ್ರಿ ಹೇಳಿ ಅಂದಿ ಬಾಗಪ್ಪ ಜಾಡ ಹಲ್ಲ ನಮ್ಮ ಮುರಿದಿಲ್ಲ ನಿಮ್ಮ ಹಲ್ಲು ಮುರಿದ್ರು ನೋಡ ಗಣಸರು ಗಣಸರು ಕೂಡ ಯಾವಾಗ ನನಗೆ ನೀ ಏನ್ ಕೇಳಿದಿ ಪುರಾಣ ಲಾಕ್ಲಾಕತ್ತೀನಿಂಗ ಅಲ್ಲ ನಮ್ಮ ಮುರಿದಿಲ್ಲ ಅಲ್ಲ ನಿಮ್ಮ ನಿಮ್ಮ ಮುರದಾನ ಜಾಂಬೂ ಋಷಿಯ ಜಾಂಬೂ ಋಷಿ ಮಕ್ಕಳಿದ್ರು ಹಾಲುಮನಿ ಹೆಪ್ಪುಮುನಿ ರಕ್ತ ಮುನಿ ಬಿಗುಮುನಿ ಇವ್ರನ್ನ ತಗೊಂಡು ಬರ್ಲಾಕ್ ಹೋಗಿದ್ದ ಬಸವಣ್ಣಪ್ಪ ಬಸವಣ್ಣಪ್ಪ ನಟ್ಟ ನಡವರಕ್ ಹೋಗಿ ನಿಂತ ಆದಿಶಕ್ತಿ ಅವತಾರ ನಿತ್ತ ಹಿಂದೆ ಹೇಳುತ್ತಿತ್ತು ಇದನ್ನ ಎದರಾಗ ಬರ್ದಿಟ್ಟಾರಪ್ಪ ಅಂದ್ರ ಆದಿ ಯುಗ ಇಡದ ಆದಿಶಕ್ತಿ ಇದ್ದಕ್ಕೇಡವೇ ವಾದ ವಿವಾದ ಯಾಡ ಮುಟ್ಟ ಸುಮಳು ಹಾಡಂಗ ನೋಡಿ ನಿಟ್ಟ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟಿವ ಮೆಟ್ಟ ತಿಂದಿರಿ ಈಟಾ ಹಿಂಗ ನಾ ಅಂದಿಲ್ಲ ಕವಿಗಳು ಸಾವಳಿಗೆ ಮೊಮ್ಮದ ಸಾಬ್ರು ಹಂಗ ಹೋಗಿ ನಿಂತ ಅವಾಗ ಮುಂದ ನಿಂತ ಹಿಂದ ತಾಯಿನ ನೋಡ್ಲಕ್ ಏ ಮಗನ ನಾಯಕ ನನ್ನ ಮಕ್ಳ ಕೂಡ್ಲಿ ಹೋಂದವ ಜಾಂಬೂ ಋಷಿ ಅವಾಗ ಹೆಂಗ ಮಾಡ್ಲಿ ತಾಯಿ ಇವ್ರೆ ಕೊಡುವಲ್ಲ ಆದಿಶಕ್ತಿ ಹೇಳ್ತಾಳ ಮಾಡಿ ತಾಯಿ ಅವಾಗ ಯಾವಾಗ ಋಷಿ ಮುಷ್ಕಿ ಮಾಡಿ ಒಮ್ಮೆ ಪಕ್ಕ ತಗುದಿದ್ ನೋಡ್ ಬಸವಣ್ಣ ಪಂಡಿ ಮೇಲೆ ಹೊಲೋದು ಮ್ಯಾಗಿನ ಒಂದ್ ಸಟ್ ಕಿತ್ಕೊಂಡ ಹೋಗ್ಯಾವ್ರಿ ಸದ್ದ ಈಗ ಎತ್ತುಗಳಿಗೆ ಒಂದ್ ಸೈಡ್ ಹೊಲದ ಒಂದ್ ಸೈಡ್ ಹೊಲ್ ಇಲ್ಲ ಯಾರು ಹಲ್ಲು ಯಾರು ತಗದಾರು ಇವರು ಇವರು

ನಿನ್ನ ವಾರಿಗೆ ನನಗೂ ನನ್ನ ಮಗ ಅದ ಮಾತಾಡಬಾರ್ದು ಕರಿ ನೀ ಪಾಠ ಸಾಟ ಅಂದಿಲ್ಲ ನೀನು ಪಾಠ ಗೋಟು ಕುಣಿಸಿ ಹೋಗ್ತಾನು ಗೋಟು ಕುಣಿಸಿ ನಿನ್ನಂತ ಪಿಲಿ ಇಲ್ಲೇ ನಮ್ಮ ನಮ್ಮ ಶರೀರದೊಳಗ ಶರೀರ ಸೀರೆ ಹುಟ್ಟ್ಯರಿ ನೀವು ನಾಲ್ಕು ಮಂದಿ ಬಿಟ್ರೆ ಬುಟ್ಟಿ ಅಂತ ಬಿದ್ದ ಹೊರಗದು ಇಲ್ಲ ಮತ್ತ ಇನ್ನೊಂದು ಮಾತೇನ್ರಿ ಏನ್ ಹೇಳ್ತಾರ ಸೈರ್ಯದ ನಾಯಿ ಈ ನಾಯಿ ಬದಲಾ ನನಗೂ ತಿಳಿ ಕೆಟ್ಟದ ಇವ್ರ ಬದಲಾ सैर्या नाही दांगत नान नाही बाळ फरक होय पा मला माहिती नाही मी आता सांगतो की ऐका तुम्हाला माहित नसलं तर काय झालं मी सांगतो की आता इकडेला महाराष्ट्र आहे हो सगळं मराठी आहे सगळं समजून ಏನ್ ಹೇಳಾರಪ್ಪ ಅಂದ್ರೆ ನಾಯಿ ಸುಮಾರತ್ರಿ ನಾ ಹೆಣ್ಣ ನಾಯಿ ಸುಮಾರು ದಿನ ಹೇಳ್ತಾರವ್ರು ಹೆಣ್ಣ ನಾಯಿ ಸುಮಾರು ಹಾ ನೀವೊಂದ್ ಮಾತಿನಿ ಕೇಳಬಾಗಪ್ಪ ಜಾ ಗಂಡ ನಾಯಿ ಚಲೋ ಬಾಳ ಒಂದ್ ಎರಡ್ ನಾಯಿ ಸಾಕಿದ್ರು ಬೇಟಿ ಆಡ್ಬೇಕಂತ ಹೇಳಿ ಬೇಟಿಗಾರ ಮನೆಯಾಗ ಒಂದ್ ಹೆಣ್ಣ ಒಂದು ಗಂಡ ಒಂದ್ ಹೆಣ್ಣ ಒಂದ್ ಗಂಡ ಎರಡ್ ನಾಯಿ ಸಾಕಿದ್ರು ದಿನನಿತ್ಯ ಅಡವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಕೆಲಸ ಆಡ್ಬೇಕ ತಗೊಂಡು ಹೋಗ್ತಿದ್ರು ಆತ ಅಡಿವ್ಯಾಗ ಹೋದ್ರ ಎರಡು ನಾಯಿ ಹೆಣ್ಣ ನಾಯಿ ಗಂಡ ನಾಯಿ ತಗೊಂಡ್ ಹೋದ್ರು ಹೋಗಿ ಮುಂದೆ ಮುಂದ ಹೋಗಿ ಮಲಾ ಎಬಿಸಿ ಬಿಟ್ರು ಮುಂದೆ ಮಲಾ ಎಬಿಸಿ ಬಿಟ್ರು ಮಲಾ ಎಬಿಸಿ ಬಿಟ್ಟ ತಕ್ಷಣ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು ಬಿಟ್ರು ಬಿಟ್ಟರು ಹೋಗಿ ಬ್ಯಾಟಿ ಮಾಡಿದ್ದು ಹೆಣ್ಣು ನಾಯಿನ ಬ್ಯಾಟಿ ಮಾಡಿತ್ತು ಯಾಕ ಗಂಡ ನಾಯಿ ಇದು ಗಂಡ ನಾಯಿ ಮಾಡ್ಲಿಲ್ರಿ ಇದು ಯಾಕೆ ಯಾಕ ಮಾಡ್ಲಿಲ್ಲಪ್ಪ ಇದರ ಜೋಡನ ವಾಚಿಗೆ ಏನು ಮಾಡ್ತೀಯಾ ಇದರ ಜಾಸ್ತಿ ಓಡ್ರ ಇದು ಪುಟ್ಟ ಮೇಲೆ ಅತ್ತಿತ್ತು ಬ್ಯಾಟಿ ಮಾಡುದು ಓಡಿ ರನ್ನಿಂಗ್ ಆದಾಗ ಪಾಸ್ ಆಗಿ ಬರೋದು ಹೆಣ್ಣು ನಾಯಿನ ಬ್ಯಾಟಿ ಮಾಡೋದು ಹೆಣ್ಣು ಇದಕ್ಕೆ ಯಾಕ ಆಗಂಗಿಲ್ಲ ಅತ್ತಿ ಹಾ ಹಾ ದೇವರನ್ನು ಸ್ವಾರಸ್ಯ ಮಾರ್ಗದ ಮಾರ್ ಮಾರ್ಕ್ ಹೇ ಪು ிபே தப்பேனே நம்ம நிம்மஸ்வாச நமக எல்லா நம ஏட்ரேஸ்வசே ஏ மதுரைய I'm to one more ¡Qué